ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ. ಸ್ನೇಹಿತರೆ, ಇಲ್ಲೊಂದು ಮುಖ್ಯವಾದ ಔಷಧಿನ ನಿಮಗೆ ನಾನು ತೋರಿಸ್ತೀನಿ. ಅದು ಪ್ರತಿಯೊಬ್ಬರೂ ತಿಳ್ಕೊಳ್ಳೇಬೇಕು. ಅದು ಏನಿದ್ರು ಹಿರಿಯವ್ರು ಮಾತ್ರ ಗೊತ್ತು, ಈಗಿನ ಕಾಲದವರು ಯಾರಿಗೂ ಗೊತ್ತಿಲ್ಲ ಔಷಧಿ ಯಾವುದು ಅಂತ. ಆ ಔಷಧಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಮರ ತೋರಿಸ್ತಾ ಇದ್ದೀನಿ. ಏನಪ್ಪ ಇದು ಮರ ಅಂತ ತಿಳ್ಕೊಂಡಿದ್ದೀರಾ ನೀವು? ಇದ್ರ ಹೆಸರು ಗೋಣಿ ಮರ ಅಂದ್ಬಿಟ್ಟು. ಈ ಮರದ ಬಗ್ಗೆ ನೀವು ನೋಡೋಕ್ಕೆ ಸೇಮ್ ಆಲದ ಮರ ಥರನೇ ಇರ್ತದೆ, ನೀವು ಕಂಡಿಡಿಯೋಕ್ಕೆ ಆಗಲ್ತು. ಇದ್ರ ಔಷಧಿ ಮಾತ್ರ ಪ್ರತಿಯೊಬ್ಬರೂ ಮನೆ ಮನೆಗೂ ತಿಳ್ಕೊಂಡೇಬೇಕು. ಯಾಕೆ ಅಂತ ನಿಮಗೆ ನಾನು ಹೇಳ್ತೀನಿ. ಮರ ಒಂದ್ಸತಿ ನೋಡ್ಕೊಳ್ಳಿ. ಇದು ನೋಡೋಕೆ ನಿಮಗೆ ಸೇಮ್ ಆಲದ ಮರ ನೋಡಿದಷ್ಟೇ ಅನುಭವ ಆಗೋಯ್ತು ನಿಮ್ಗೆ. ಏನಪ್ಪ ಇದು ಆಲದ ಮರ ಅಂತೀರಿ, ಅದ್ರ ಔಷಧಿ ಏನು ಅಂತ ನಾನು ನಮ್ಮ ಹಿರಿಯವರು ನಮ್ಮ ಪಕ್ಕದೂರ ಅಂತ ತುಗಣಿ ಗ್ರಾಮದಲ್ಲಿ ಅವರೇ, ಅವ್ರ ಬಾಯಲ್ಲಿ ನಿಮ್ಗೆ ಕೇಳಿಸ್ತೀನಿ ನೋಡಿ. ಯಜಮಾನ್ರೆ, ಈ ಮರದ ಬಗ್ಗೆ ನೀವು ಏನು ಹೇಳ್ತೀರಿ, ಈ ಔಷಧಿ ಬಗ್ಗೆ?
ಗೋಣಿ ಮುಗ್ಗು.
ಇದು ಗೋಣಿ ಮುಗ್ಗು ಅಂತಾರಾ?
ಗೋಣಿ ಮುಗ್ಗು ಮಕ್ಕಳಿಗೆ ಗೊನ್ ತಟ್ಟು.
ಹಾಂ.
ಇದಾದರೆ ಅದನ್ನ ಆಡ್ನಲ್ಲಿ ಅರ್ದು ಉಯ್ಸ ಮೈಗೆ ನ್ಯಾಪ ಹಾಕಿದ್ರೆ ಅದು ಒಂದೆರಡು ದಿನದಲ್ಲಿ ವಾಸಿ ಆಗುತ್ತೆ. ಅದನ್ನ ಕಂಡಿದ್ದೀವಿ ನಾವು.
ಆ ಮುಗ್ಗು ಅಂದ್ರೆ ಹೆಂಗೆ? ಎಲೆ ತೋರಿಸ್ತೀರ ಸ್ವಲ್ಪ?
ನೋಡಿ, ಇದು ಮುಗ್ಗು. ನೋಡಿ, ಈ ಮುಗ್ಗು. ಇದನ್ನ ಅರ್ದಿ ಮೈಗೆ ನ್ಯಾಪ ಹಾಕ್ಬೇಕು.
ಬಸ್ ಡೀಟೇಲ್ ಆಗಿ ಹೇಳ್ತಾರೆ, ಈ ಮುಗ್ಗು ಏನು ಮಾಡ್ಬೇಕು, ಯಾವ ಥರ ಕಟ್ ಮಾಡಿ ಯಾವ ಥರ ಇದು ಮಾಡಬೇಕು ಅಂತ.
ಈ ಮುಗ್ಗ ನೋಡಿ, ಹಿಂಗೆ ಕಿತ್ಕೋಬೇಕು. ಇದನ್ನ ಆಡ್ನಾಲಲ್ಲಿ ಅರ್ದ್ಬಿಟ್ಟು ಮೈಗೆಲ್ಲ ನ್ಯಾಪ ಹಾಕ್ಬೇಕು.
ಇದ್ರ ಎಲೆ ಯಾವ ಥರ ಇರ್ತದೆ?
ಎಲೆ ಆಲ್ದೆಲೆ ಇದ್ದಂಗೆ ಇರ್ತದೆ ನೋಡಿ, ಈ ಥರ.
ನೋಡಿ ಸ್ನೇಹಿತರೆ, ನಮ್ಮ ಪಕ್ಕದೂರು ತುಗಣಿ ಗ್ರಾಮದಲ್ಲಿದ್ದಂಥ ನಮ್ಮ ಯಜಮಾನ್ರು ಹೇಳ್ತಾವ್ರೆ.
ಈ ಎಲೆ.
ಸೇಮ್ ನೋಡಿ, ಇದು ಈ ಮುಗ್ಗಾಯ್ತಲ್ಲ, ಈ ಮುಗ್ನೆಲ್ಲ ಕಟ್ ಮಾಡಿಬಿಟ್ಟು ಆಡ್ನೆಲ್ಲ ಅರ್ದ್ಬಿಟ್ಟು ಗೊನ್ ತಟ್ಟು ಅಥವಾ ಅಮ್ಮ ಅಂತ ಆಯ್ತಾ ಮಕ್ಳುಗಳಿಗೆ, ನಿಮ್ಗೆ ಗೊತ್ತು ಪ್ರತಿಯೊಬ್ಬ ಮಕ್ಳಿಗೂ ಅವಾಗ ಅವಾಗ ಆಗೋಯ್ತವೆ. ಆವಂಥ ಸಮಯದಲ್ಲಿ ನೀವು ಈ ಮುಗ್ನ ತಗೊಂಡೋಗಿ ಆಡ್ನೆಲ್ಲ ಅರ್ದ್ಬಿಟ್ಟು ಮೈಗೆ ಪೂರ್ತಿ ನ್ಯಾಪ ಹಾಕ್ಬಿಟ್ಟು 2 ದಿನ ಹಾಕಿದ್ರೆ ಸಾಕು, ಇಮಿಡಿಯೇಟ್ಲಿ ಎಲ್ಲ ಉದುರೋಯ್ತದೆ. ಆದ್ದರಿಂದ ನಮ್ಮ ಸ್ನೇಹಿತರುಗಳು ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಈಗ ಗೊತ್ತಿಲ್ಲದವರಂಥ ಔಷಧಿ ಎಷ್ಟೋ ಜನ ಗೊತ್ತಿಲ್ಲ, ಅದರಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ.
ಗೋಣಿ ಮುಗ್ಗು.
ಗೋಣಿ ಮುಗ್ಗು ಅಂತಾರೆ ಇದನ್ನ.
ಗೋಣಿ ಮುಗ್ಗು ಯಾವಾಗೂ ಸಿಗ್ತದೆ ಇದು.
ಯಾವಾಗ ಇದು ತುಗಣಿ ಗ್ರಾಮದಲ್ಲಿ ಇದೆ, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ತುಗಣಿ ಗ್ರಾಮದಲ್ಲಿ ಇರೋದು ಈ ಮರ. ಇದು ಒಂದು 3 ಮರ ಐತಿ, ಇಲ್ಲಿ ಬಂದರೆ ನಿಮ್ಗೆ ಸಿಗ್ತಾವೆ ನೋಡಿ.